ಶಿರಾ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಬುಕ್ಕಪಟ್ಟಣ ಹೋಬಳಿಯ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನವನ್ನು ತುಮಕೂರು ಜಿಲ್ಲಾ ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಬಿ ಸುರೇಶ್ ಬಾಬುರವರು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಹಿರಿಯ ನಾಗರಿಕರ ಹಾಗೂ ವಿಕಲಚೇತನರ ಸಬಲೀಕರಣ ಇಲಾಖೆ ವತಿಯಿಂದ ಯಂತ್ರ ಚಾಲಿತ ದ್ವಿಚಕ್ರ ವಾಹನವನ್ನು ವಿತರಣೆ ಮಾಡಿದರು. ಶಿರಾ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ಜೆಡಿಎಸ್ ಮುಖಂಡರಾದ ಶಾಂತಕುಮಾರ್, ಹೊಸಪಾಳ್ಯ ಸತ್ಯನಾರಾಯಣ, ಮುದ್ದುಗಣೇಶ್ ಸೇರಿದಂತೆ ನೂರಾರು ಜನ ಕಾರ್ಯಕರ್ತರು, ಸಾರ್ವಜನಿಕರು, ಫಲಾನುಭವಿಗಳು ಹಾಜರಿದ್ದರು. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.
ಸಮಸ್ತ ನಾಡಿನ ಜನತೆಗೆ ವಿಜಯದಶಮಿ ಮತ್ತು ಆಯುಧ ಪೂಜೆಯ ಶುಭಾಶಯಗಳನ್ನ ಹೇಳ್ತಾ, ನಾಡಿನ ಸಮಸ್ತ ಜನತೆಗೆ ಒಂದು ಒಳ್ಳೆಯದಾಗಲಿ. ಏನು ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸ್ತಕ್ಕಂಥ ಕೆಲಸಕ್ಕೆ ತಾಯಿ ಚಾಮುಂಡೇಶ್ವರಿನೇ ನಮಗೆಲ್ಲರಿಗೂ ಕೂಡ ದಾರಿದೀಪ. ಆದ್ದರಿಂದ ಯಾವುದು ಒಳ್ಳೇದಿರ್ತದೆ ಅದಕ್ಕೆಲ್ಲ ಸಂದರ್ಭದಲ್ಲೂ ಕೂಡ ಶುಭವಾಗಲಿ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಕೋರೋದ್ರ ಜೊತೆಯಲ್ಲಿ, ಇವತ್ತು ನಾವು ಸಿರಾದಲ್ಲಿ ತಾಲೂಕ್ ಪಂಚಾಯತಿ ಕಚೇರಿನಲ್ಲಿ ನಾವು ಇವತ್ತು ವಿಜಯದಶಮಿಯನ್ನು ಆಚರಿಸಿದ್ದೇವೆ. ಖಂಡಿತ ಎಲ್ಲ ಕಾರ್ಯಗಳು ಕೂಡ ಸುಗಮವಾಗಿ ಸಾಗಲಿ. ಬಂದಂಥ ಎಲ್ಲ ಫಲಾನುಭವಿಗಳಿಗೂ ಕೂಡ ಅವ್ರಿಗೆ ಒಂದು ಸರ್ಕಾರದ ಕೆಲಸಗಳು ಸರಳವಾಗಿ ನೆರವೇರೋ ನಿಟ್ಟಿನಲ್ಲಿ ಈ ಕಚೇರಿ ಮುಖಾಂತರ ಆಗಲಿ ಅಂತಕ್ಕಂಥದ್ದು ಕೂಡ ನಾವು ಶುಭವನ್ನು ಹಾರೈಸೋದ್ರ ಜೊತೆಯಲ್ಲಿ, ಇವತ್ತು ಅಂಗವಿಕಲರ ಕಲ್ಯಾಣ ಯೋಜನೆ ಅಡಿನಲ್ಲಿ ನಾವು ಫಲಾನುಭವಿಗಳಿಗೆ ಒಂದು ಮೂರು ಚಕ್ರದ ವಾಹನವನ್ನು ಕೂಡ ನೀಡಿದ್ದೇವೆ. ಮುಂದೆ ಇಲ್ಲಿ ನಮ್ಮ ಬುಕ್ಕಾಪಟ್ಟಣ ಹೋಬಳಿಯ ಸುಮಾರು 25 ಜನ ಅಂಗವಿಕಲರಿಗೆ ಚಿತ್ತಯ್ಯನವರು ಅದನ್ನು ಪಟ್ಟಿ ಮಾಡಿಕೊಡ್ಲಿ, ಅದಕ್ಕೆ ನನ್ನ ಅನುದಾನದಲ್ಲಿ ಟೈಲರಿಂಗ್ ಮಿಷಿನನ್ನು ಕೊಡಿಸ್ಲಿಕ್ಕೂ ಕೂಡ ಮುಂದಾಗ್ತೇವೆ. ಇದು ಒಂದು ಹೊಸದಾಗಿ ವಿನೂತನವಾಗಿ ಮಾಡಲಿಕ್ಕೆ ಹೊರಡ್ತೇವೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಅಂತ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಶುಭಾಶಯನ್ನು ಕೋರ್ತಾರೆ.